ಆಮೇಲೆ ನಾವು ಮಾಡಿದಂತ ಸರ್ಕಾರಿ ಕಾರ್ಯಕ್ರಮದಲ್ಲಿ ಯಾವುದೇ ದುರ್ಘಟನೆ ಆಗಿಲ್ಲ ಸ್ಟೇಡಿಯಂ ಸ್ಟೇಡಿಯಂ ಹೊರ ರಾಜ್ಯದಲ್ಲಿದೆಯಾ ಹೊರ ದೇಶದಲ್ಲಿದೆಯಾ ನಿಮ್ ಸಚಿವರು ಹೋಗಿಲ್ವಾ ಯಾಕೆ ನೀವು ಪೊಲೀಸ್ ಇಲಾಖೆಯವ್ರನ್ನ ಸಸ್ಪೆಂಡ್ ಮಾಡೋದೇ ಆಗಿದ್ರೆ ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಕೊಳ್ಳೇಬೇಕು ಅನ್ನೋದಾದ್ರೆ ಮೊದಲು ನಿಮ್ಮ ಚೀಫ್ ಸೆಕ್ರೆಟರಿ ಮೇಲೆ ಕ್ರಮ ತಗೋಬೇಕು ಯಾರ್ಯಾರು ಡಯಾಸ್ ಮೇಲೆ ಇದ್ದೀರಿ ಅವರೆಲ್ಲರೂ ಕಾರಣರು ದಯವಿಟ್ಟು ಅಮಾನತ್ತು ಆದೇಶನ ವಾಪಸ್ ತಗೊಳ್ಳಿ ನಾವು ಪಾಪ ದಯಾನಂದ್ ಮೈಸೂರ್ಲೆ ಪೊಲೀಸ್ ಕಮಿಷನರ್ ಕೆಲಸ ಮಾಡಿದವರು ಅವ್ರು ಇನ್ನೊಬ್ರು ಡಿ ಸಿ ಪಿ ಶೇಖರ್ ನಾವೆಲ್ಲರೂ ನೋಡಿದ್ವಿ ಹತ್ರದಿಂದ ಅವ್ರೇನು ಪಾಪ ಮಾಡವ್ರೆ ನಿಮ್ಮ ನಾಲ್ಕು ಗಂಟೆ ತನಕ ರಕ್ಷಣೆ ಮಾಡಿದ್ದೆ ತಪ್ಪ ಹಾಗಿದ್ದರೆ ನೀವು ಕ್ರಮನೇ ತಗೊಳ್ಳೋದಾದರೆ ನಿಮ್ಮ ಐ ಜಿ ಅವರ ಶ್ರೀಮತಿಯವರು ಕಾಂಗ್ರೆಸ್ ಡಿಫಿಟೆಡ್ ಎಮ್ ಎಲ್ ಎ ಅವರು ಅಂತ ಬಿಟ್ಟಿದ್ದೀರಾ ಹಾಂ ಅವರು ರಿಪೋರ್ಟ್ ಕೊಡದೆ ಇದ್ದರೆ ಅವ್ರ ತಪ್ಪು ಅವ್ರ ಮೇಲೆ ತಗೊಳ್ಳಿ ಅವ್ರ ರಿಪೋರ್ಟ್ ಕೊಟ್ಟುವೇ ಕಾರ್ಯಕ್ರಮ ಮಾಡಿ ಮಾಡಿದ್ರೆ ನಿಮ್ಮ ಚೀಫ್ ಸೆಕ್ರೆಟರಿ ಮತ್ತೆ ನಿಮ್ಮ ಗೃಹ ಇಲಾಖೆ ಸೆಕ್ರೆಟರಿ ಮತ್ತೆ ನೀವು ಮುಖ್ಯಮಂತ್ರಿಗಳು ನೀವೇ ಕಾರಣ ಯಾಕೆ ಹನ್ನೊಂದು ಜನ ಪಾಪ ಅಮೂಲ್ಯ ಜೀವಗಳು ಕಳ್ಕೊಂಡಿದ್ದೀವಿ ದಯಮಾಡಿ ಮತ್ತೆ ಪರಾಮರ್ಶೆ ಮಾಡಿ ಆದೇಶನ ರದ್ದು ಮಾಡಿ ಆ ಕುಟುಂಬಗಳಿಗೆ ಏನಾಗಬೇಕು ಮಾಡಿ ನಾನೇನು ಉಳ್ಕೆಯವ್ರಿಗೆ ಕ್ರಮ ತಗೊಳ್ಳಿ ಅಂತ ಹೇಳಲ್ಲ ಯಾಕೆ ನಿಮ್ಮ ಕೈಲಿ ಆಗಲ್ಲ ಇವತ್ತಿನ ಭ್ರಷ್ಟಾಚಾರದ ವ್ಯವಸ್ಥೆನಲ್ಲಿ ಎಷ್ಟು ಜನ ಕೆಲವು ಐ ಎ ಎಸ್ ಅಧಿಕಾರಿಗಳು ಬೇರೆಯವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋ ಅಂಥದ್ದು ನನಗೆ ಗೊತ್ತಿದೆ ನಾನು ಮೂವತ್ತೈದು ವರ್ಷ ರಾಜಕಾರಣದಲ್ಲಿ ಇದ್ದವನು ಬೇರೆ ಯಾರಾದರೂ ನ್ಯಾಯಾಲಯಕ್ಕೆ ಹೋಗಿ ನಿಮ್ಮನ್ನ ನಿಮ್ಮ ಚೀಫ್ ಸೆಕ್ರೆಟ್ರಿನ ಪಾರ್ಟಿ ಮಾಡೋಕ್ಕೆ ಮುಂಚೆ ಮೊದಲು ನಾವೇ ನೀವು ಕಾರಣ ಅಂತ ಹೇಳ್ತಾ ಇಲ್ಲ ಆದರೆ ಮುಂಜಾಗ್ರತೆ ಬೇಕಿತ್ತು ಬಾಂಬೆಲಿ ಐದು ಲಕ್ಷ ಜನ ಮಾಡಿದ್ರು ಹೀಗೆ ಆಯಿತಾ ಅರವತ್ತಿಂದ ಎಪ್ಪತ್ತು ಕೋಟಿ ಕಾರ್ಯಕ್ರಮ ಆಯಿತು ಹೀಗೆ ಆಯಿತಾ ಎಲ್ರಿಗೂ ಅರ್ಥ ಆಗಬೇಕಿತ್ತು ಜನ ಖುಷಿಲಿದ್ದಾರೆ ಒಂದು ವಾರ ಬಿಡೋಣ ಅಧಿಕಾರಿಗಳು ಪೂರ್ವ ಸಿದ್ಧತೆ ಮಾಡಿಕೊಳ್ಳಿ ಸಭೆಗಳು ಮಾಡೋಣ ಆಮೇಲೆ ಕರೆಸಿ ಕಾರ್ಯಕ್ರಮ ಮಾಡೋಣ ಅದರಿಂದ ಇದರಲ್ಲಿ ಭಾಳಷ್ಟು ಜನರ ಪಾತ್ರ ಇದೆ ಅಂದರೆ ನಿರ್ಲಕ್ಷ್ಯ ಇದೆ ಬೇಜವಾಬ್ದಾರಿತನ ಇದೆ ಅದೇ ಯಾರು ಉದ್ದೇಶಪೂರ್ವಕ ಮಾಡಿಲ್ಲ ಸಂದರ್ಭ ಆಗಿದೆ ಆಗ್ಬಾರ್ದಿತ್ತು ಅದಕ್ಕೆ ಪಾಪ ಅವ್ರನ್ನ ಯಾಕೆ ಬಲಿ ಪಶು ಮಾಡ್ತೀರ ನಾವು ಇವ್ರ ಮೂರು ಜನ ಆಯಿತು ಬಂದಿಸಿ ಅಂತ ಹೇಳಿದಿರಿ ಎಫ್ಐಆರ್ ಮಾಡಿದಿರಿ ಅಂತ ಹೇಳಿದಿರಿ ನೀವು ಕಾರ್ಯಕ್ರಮ ಮಾಡಿದ್ರಲ್ಲ ಇದಕ್ಕೆ ಯಾರು ಜವಾಬ್ದಾರಿ ಹಾಗೆ ಹೇಳಿಲ್ವಾ ನಿಮ್ಮ ಡಿ ಪಿ ಆರು ಹೆಡ್ಡು ಬೇಡ ಸರ್ ಕಷ್ಟ ಆಗುತ್ತೆ ನಿಯಂತ್ರಣ ಮಾಡೋದು ಅಥವಾ ಅವ್ರ ಮಾತು ಮೀರು ಮಾಡಿದ್ರ ಆಮೇಲೆ ನೀವು ಇಷ್ಟು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋರು ನೆನ್ನೆ ಮೊನ್ನೆ ಐ ಆರ್ ಮಾಡಿದ್ರಲ್ಲ ಅದರಲ್ಲಿ ಯು ಡಿ ಆರ್ ಯಾಕೆ ಮಾಡಿದ್ರಿ ಕೇಸ್ ರಿಜಿಸ್ಟರು ಮಾಡ್ಬೇಕಿತ್ತು ತ್ರೀ ನಾಟ್ ಸಿಕ್ಸ್ ಮಾಡಬೇಕಿತ್ತು ಯಾಕೆ ಮಾಡಲಿಲ್ಲ ಅದರಿಂದ ನಿಮ್ಮಲ್ಲಿ ಈಗಲೂ ಮನವಿ ಮಾಡೋದು ಒಂದು ಇಲಾಖೆನ ಜವಾಬ್ದಾರಿ ಮಾಡಬೇಡಿ ಇದರಲ್ಲಿ ಕಾರ್ಯಾಂಗ ಶಾಸಕಾಂಗ ಕಾನ್ಸ್ಟಿಟ್ಯೂಷನಲ್ ಹೆಡ್ ಗವರ್ನರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ ಅವರು ರಿಪೋರ್ಟ್ ತಗೋಬೇಕಿತ್ತು ಅದರಿಂದ ನೀವು ತನಿಖೆನೇ ಮಾಡಬೇಕು ಅಂದರೆ ಪಾರದರ್ಶಕವಾಗಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಯಾವ ಸಂಸ್ಥೆನೂ ಆಗಲ್ಲ ಇದರಲ್ಲಿ ಸಚಿವರುಗಳ ಪಾಲಿದೆ ಮುಖ್ಯಮಂತ್ರಿಯವ್ರ ಪಾಲಿದೆ ಚೀಫ್ ಸೆಕ್ರೆಟರಿ ಪಾಲಿದೆ ಗವರ್ನರ್ ಪಾಲಿದೆ ಅಂದರೆ ಯಾರೂ ಉದ್ದೇಶ ಮಾಡಿಲ್ಲ ಮುಂಜಾಗೃ ಮುಂಜಾಗ್ರತಾ ಕ್ರಮ ತಗೊಳ್ಳಲಿಲ್ಲ ಬೇಜವಾಬ್ದಾರಿ ತಂದಿಂದ ಸಾವಿರಾರು ಜನ ಸೇರ್ತಾರೆ ಇಷ್ಟೊಂದು ಸಂಖ್ಯೆನಲ್ಲಿ ಗೊತ್ತಿರಲಿಲ್ಲ ಆದರೆ ಒಂದು ಇಲಾಖೆನ ಅದು ಕೆಲವು ಆಫೀಸರ್ಸ್ನ ನೀವು ಹೇಳಿದಾರೆ ಮನೆ ಇವತ್ತು ಯಾರೋ ನಿನ್ನೆ ನಿಮ್ಮ ಮಂತ್ರಿಗಳೇ ಇಂಟೆಲಿಜೆನ್ಸ್ ಲಾಫರ್ಸ್ ಅಂತ ಹಂಗಾರೆ ಇಂಟೆಲಿಜೆನ್ಸ್ ಐಜಿ ಏನು ಮಾಡ್ತಿದ್ರು ಇಷ್ಟು ಹೇಳಿ ನಮಗೂ ಸೀನಿಯರ್ ಆಫೀಸರ್ಸ್ ಒಳ್ಳೆ ಕೆಲಸಗಳು ಮಾಡಿದ್ದಾರೆ ನಾಳೆ ನ್ಯಾಯ ನ್ಯಾಯಾಲಯಕ್ಕೂ ಹೋಯ್ತೀವಿ ನಾವೇ ನಾನಾಗಲೇ ಲಾಯರ್ ಸಂಪರ್ಕ ಮಾಡಿದ್ದೀನಿ ಆದರೆ ಆಗಿರ್ತಕ್ಕಂಥ ಘಟನೆ ಇದೆಯಲ್ಲ ಕುಟುಂಬ ಅವ್ರ ಕಡೆ ಗಮನಿಸಿ ಅವ್ರ ಕಡೆ ಗಮನಿಸಿ ಆಮೇಲೆ ಕ್ರಿಕೆಟು ನಾವು ನೋಡ್ತೀವಿ ನಾನಿಲ್ಲ ಅಂತ ಹೇಳಲ್ಲ ನೋಡ್ತೀವಿ ಎಷ್ಟು ಕಡೆ ಐ ಪಿ ಎಲ್ಲು ಎಷ್ಟು ಮನೆ ಮಠಗಳು ಹಾಳಾಯ್ತಾ ಇದ್ದಾವೆ ಗೊತ್ತಾ ಎಷ್ಟು ಜನ ಜೂಜು ಆಡಿ ಇನ್ನು ಯುವಕರು ಊರು ಬಿಟ್ಟು ಹೋಗ್ತಾ ಇದ್ದಾರೆ ಗೊತ್ತಾ ಅದ್ರ ಕಡೆ ತ ಕ್ರಮ ತಗೊಳ್ಳಿ ಬೇರೆಯವ್ರ ಮೇಲೆ ಕೆಸರು ಹಾಕುವಂಥ ಕೆಲಸ ಮಾಡಿ ನಾನು ಬೇರೆಯವ್ರ ಥರ ಯಾರನ್ನೂ ದೂರಲ್ಲ ಅನಿರೀಕ್ಷಿತ ಘಟನೆ ಆಗಿದೆ ಮೊನ್ನೆ ಜಿಲ್ಲಾಧಿಕಾರಿಗಳ ಇದರಲ್ಲಿ ಯಾವುದೋ ತನಕ ಯಾರು ಜಗದೀಶ್ ಅವರು ಅವ್ರ ಮೇಲೆ ತನಿಖೆ ಮಾಡ್ತೀರಿ ಅವ್ರನ್ನ ನೇತೃತ್ವ ಮಾಡ್ತೀರಿ ಮತ್ತೆ ಮೊನ್ನೆ ನೆನ್ನೆ ಅಲ್ಲೇ ಒಂದು ಆದೇಶ ಮಾಡ್ತೀರಿ ಇನ್ನೊಬ್ಬರು ನ್ಯಾಯಾಧೀಶರು ನೇತೃತ್ವದಲ್ಲಿ ಅಂತ ಯಾಕೆ ನಿಮ್ಮಲ್ಲಿ ಗೊಂದಲ